ಚೀನಾದ ತೈವಾನ್ ಥೈಪೆಯಲ್ಲಿ ಇತ್ತೀಚೆಗೆ ನಡೆದ ವರ್ಲ್ಡ್ ಮಾಸ್ಟರ್ಸ್ ಒಲಿಂಪಿಕ್ಸ್ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಮಂಗಳೂರಿನ ನ್ಯಾಯವಾದಿ ಡಿ ಪದ್ಮನಾಭ ಕುಮಾರ್ ಅಂದರೆ ಪನ್ನ ಪ್ರಸಾದ್ ರವರು ಸ್ಪರ್ಧಿಸಿ ಎರಡು ಬೆಳ್ಳಿ ಪದಕ ಪಡೆದುಕೊಂಡಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ಮಂಗಳವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಡಿ ಪದ್ಮನಾಭ ಕುಮಾರ್ ಅವರು ಮಾತನಾಡಿ, ವೇಗದ ಓಟಗಳಾದ ನೂರು ಮೀಟರ್, ಇನ್ನೂರು, ನಾಲ್ನೂರು ರಿಲೇ, ನಾಲ್ನೂರು ಇಂಟು ನೂರು, ನಾಲ್ನೂರ ಇಂಟು ನಾಲ್ನೂರು ಮತ್ತು ಲಾಂಗ್ ಜಂಪ್ ವಿಭಾಗಗಳಲ್ಲಿ ಭಾಗವಹಿಸಿ ಬೆಳ್ಳಿ ಪದಕ ಪಡೆದುಕೊಂಡಿದ್ದೇನೆ. ಈ ಕ್ರೀಡಾಕೂಟದಲ್ಲಿ ನೂರ ಇಪ್ಪತ್ತೇಳು ರಾಷ್ಟ್ರಗಳ ಸುಮಾರು ನಲವತ್ತೈದು ಸಾವಿರ ಕ್ರೀಡಾಪಟುಗಳು ಭಾಗವಹಿಸಿದ್ದರು ಎಂದರು.
ಇದು ನನ್ನದು ಏಳನೇ ಅಂತಾರಾಷ್ಟ್ರೀಯ ಕ್ರೀಡಾಕೂಟ. ಇದು ಆ, ಆ, ನಮ್ಮ ಚೈನಾ ದೇಶದ ಭಾಗದ ತೈಪಾನ್ ಥೈಪೆಯಲ್ಲಿ ಹತ್ತು ತಾರೀಕು ಹದಿನೇಳು ಐದು ಎರಡು ಸಾವಿರದ ಇಪ್ ಇಪ್ಪತ್ತೈದರಿಂದ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಆ, ಸುಮಾರು ನಲವತ್ತೈದು ಸಾವಿರ ಅಥ್ಲೆಟ್ಸ್ ಹಾಗೂ ಅಫಿಷಿಯಲಿ ಮೊನ್ನೆ ಡಿಕ್ಲೇರ್ ಆದ ಪ್ರಕಾರ ನೂರ ನಲವತ್ತೈದು ರಾಷ್ಟ್ರಗಳೊಂದಿಗೆ ಸುಮಾರು ನಲವತ್ತೆಂಟು ಸ್ಥಳಗಳಲ್ಲಿ ನಲವತ್ತ ಐದರನ್ನೂ ಮೇಲೆ ವಿಭಾಗ ವಿಭಾಗ ಅಂದರೆ ಬೇರೆ ಬೇರೆ ಯಾವುದು ಗೋಲ್ಫು, ಸ್ವಿಮ್ಮಿಂಗ್, ಸೈಕ್ಲಿಂಗ್ ಹಾಗೆ. ಸೊ ಈವೆಂಟ್ಸಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದ್ದೇನೆ. ನನ್ನ event hundred, two hundred, four hundred, long jump, four into hundred, four into four hundred. So ಇದರಲ್ಲಿ ಹಂಡ್ರೆಡಲ್ಲಿ ಹೀಟ್ಸ್ ಸೆಲೆಕ್ಷನ್ ಆಗಿದ್ದೇನೆ, ಟೂ ಹಂಡ್ರೆಡಲ್ಲಿ ಹೀಟ್ ಸೆಲೆಕ್ಷನ್ ಆಗಿದ್ದೇನೆ, ಫೋರ್ ಹಂಡ್ರೆಡ್ ಹೀಟ್ ಸೆಲೆಕ್ಷನ್ ಫೈನಲಲ್ಲಿ. ಯಾಕಂದರೆ ಕೆಲವೆಲ್ಲ ಕಾರಣಾಂತರಗಳಿಂದ ಅದು ಅಷ್ಟೊಂದು ಪ್ರಭಾವ ಬರಲಿಲ್ಲ. ಆಹಾರ ಇದ್ದ ಇರ್ಬೋದು ಅಲ್ಲ, ಸೊ ಲಾಂಗ್ ರೆಸ್ಟ್ ಇಲ್ಲದೆ. ನನ್ನ ಇದು ಬೆಳ್ಳಿ ಪದಕ ನಾನು four into hundred and four into four ಹಂಡ್ರೆಡಲ್ಲಿ four into hundred and four into four ಹಂಡ್ರೆಡಲ್ಲಿ ಬೆಳ್ಳಿ ಪದಕವನ್ನು ನಾನು ಸಮಾಧಾನ ತೃಪ್ತಿ ಪಡಬೇಕಾಯಿತು. ಈಗ ಇದು ನಂದು ಏಳನೇ ಅಂತಾರಾಷ್ಟ್ರೀಯ ಮೀಟ್. ಸ ನಂದು ಆ, ಕ್ರೀಡಾ ಲೋಕ. ಆ, ನಾನು ಪ್ರೊಫೆಷನಲಿ ಲಾಯರ್ ಆಗಿದ್ದರೆ ಪ್ರೊಫೆಷನಲ್ ಲಾಯರ್ ಆಗಿದ್ದರೂ ಕೂಡ ಆ, ನಾನು ಸುಧಾರಣ ಒಂದು ಮೂವತ್ತೈದು ನಲವತ್ತು ವರ್ಷಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ಎರಡು ಅತ್ಲೆ ಅಥ್ಲೆಟ್ಸ್ ಪ್ರಾಕ್ಟೀಸ್ ಮಾಡಿದ್ದೇನೆ.
ಪತ್ರಿಕಾಗೋಷ್ಠಿಯಲ್ಲಿ ಕ್ರೀಡಾಪಟುಗಳಾದ ಪಿ ಎ ಮೊಹಮ್ಮದ್, ಚಂದಾವರ್ಕರ್, ಜೆ ಆನಂದ್ ಸೋನ್ಸ್, ಭಾಸ್ಕರ್ ರಾವ್ ಮೊದಲಾದವರು ಉಪಸ್ಥಿತರಿದ್ದರು.